ಅದಕ್ಕೆ ನೀವೇನು ಹೇಳ್ತೀರಿ ಅಲ್ಲ ಇವ್ರು ಹೆಂಗೆ ಹೇಳಿದ್ರು ಇನ್ನೇನು ಬೇರೆ ಏನು ಕೇಳಕ್ಕೆ ಬರೋದಿಲ್ಲ ನಿಮ್ಗೆ ಏ ಕೇಳಿದ್ರೆ ಇಲ್ಲಿ ವಿರೋಧ ಪಕ್ಷದವ್ರು ಇದ್ರೆ ಅವ್ರಿಗೆಲ್ಲ ಹೇಳ್ದದ್ಕೆಲ್ಲ ಉತ್ತರ ಕೊಡಬೇಕು ಅಂತ ಎಲ್ಲೂ ಇಲ್ಲ ನಿಮಗೆ ಅವ್ರು ಹಿಂಗೆ ಹೇಳಿದ್ರು ನೀವೇನು ಹೇಳ್ತೀರಿ ನೀವೇನು ಹೇಳ್ತೀರಿ ಅವ್ರು ಹಂಗೆ ಹೇಳ್ತೀರಿ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಟಿ ವಿವ್ರಿಗೆ ಕೇಳಿದ್ರೆ ಇಲ್ಲಿ ನಾವು ಯಾವತ್ತೂ ಕೂಡ ಪತ್ತೆ ನಾನು ಉತ್ತರ ಕೊಡ್ತಾ ಇದ್ದೀನಿ We are not going to do vindictive politics. We are respecting rule of law. We are respecting law of the land. Whatever law says, we'll go by it. Sir, we are law-abiding citizens. Sir, what did Darshan say? What did he see when he built the Shamiya? I don't know. I don't ನಮ್ಮ ಕೇಳ್ಕೊಂಡು ಮಾಡಿಲ್ಲ ಗೊತ್ತಿಲ್ಲ ನನಗೆ ನನಗೆ ಯಾರು ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ ನೀವು ಹೇಳೋದು ಬಿಟ್ಟರೆ ಬೇರೆ ಯಾರು ಬಂದು ನನ್ಗೆ ಹೇಳು ಹೇಳಿಲ್ಲ ಮೀಡಿಯಾದವ್ರಿಗೆ ಕೇಳ್ಕೊಂಡೆಲ್ಲ ನಾನು ಮಾಡೋಕ್ಕೇ ಕೇಳಪ್ಪ ಅಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು ಸಾಮಾನ್ಯ ಜನ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ ಯಾಕಂದ್ರೆ ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮತ್ರ ಬಂದಿದ್ರು ಕಶ್ನವ್ರು ಪರವಾಗಿ ಅವೇ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಶುದ್ದಿ ಅಷ್ಟೇ ಯಾರು ಬಂದಿಲ್ಲ ನನ್ನ ಹತ್ರ ಸುದ್ದಿ ಸುದ್ದಿಯಾಗಿತ್ತು ಅಂತ ಯಾಕೆ ಕೇಳ್ತೀಯ ಅಲ್ಲ ಮಾತಾಡುದೀನಿ ಬಂದ ಆ ಥರ ಸುದ್ದಿ ಹೊರಗಡೆ ಬಂದಿತ್ತು ಕೇಳಪ್ಪಾ ಇವಾಗ ಹಿಂಗಂದ್ರೆ ಇವ್ರು ಬರೋ ಸಹಾಯ ಒಟ್ಟು ಮಾಡ್ತೀರಿ ಅಂತ ಹಂಗಂದ್ರೆ ಅವ್ರಿಗೆ ಪಾಲಿಟಿಕ್ಸ್ ಮಾಡ್ತೀವಿ ಅಂಡರ್ಸ್ಟ್ಯಾಂಡ್ ನೋಡ್ರಿ ಬಿಜೆಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಗೊತ್ತಾಯ್ತಾ ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು ಗೊತ್ತಾಯ್ತಾ ಕಾನೂನು ರೀತಿ ಬಿಟ್ಟು ಕಾನೂನು ಬಿಟ್ಟು ಬೇರೆ ಏನೂ ಮಾಡಬೇಕು ನಾವು ಯಾವುದೇ ದ್ವೇ ದ್ವೇಷದ ರಾಜಕಾರಣ ಮಾಡಲ್ಲ ಹೌದು ನಮ್ಮ ದೊಡ್ಡ ಮಟ್ಟದಲ್ಲಿ ಹಿನ್ನೆಡೆಯಾಗಿಲ್ಲ ಒಂದರಿಂದ ಒಂಬತ್ತು ಗೆದ್ದವರು ದೊಡ್ಡ ಮಟ್ಟದಲ್ಲಿ ಮೈಸೂರಲ್ರಿ ಒಂದರಿಂದ ಒಂಬತ್ತು ಗೆದ್ದವರು ಚಾಮರಾಜ ಚಾಮರಾಜಸ್ವ ಸೋತಿದ್ದೋ ನಾವು ಗೆದ್ದಿದ್ದೀವಲ್ಲ ಈ ಸೋತಿದ್ವಲ್ವೇನ್ ಗೆದ್ದಿದ್ದೀವಲ್ಲ ಪಾರ್ಟ್ ಆಫ್ ಮೈಸೂರು ನಾನು ಈಗಾಗಲೇ ಹೇಳಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ನಮ್ಮ ನಿರೀಕ್ಷೆ ರೀತಿಯಲ್ಲಿ ಬಂದಿಲ್ಲ ಸೀಟ್ ಬಂದಿಲ್ಲ ಮೈಸೂರು ಸೋತಿರೋದು ಸತ್ಯ ಚಾಮರಾಜ ಗೆದ್ದಿರೋದು ಸತ್ಯ ಚಾಮರಾಜನಗರ ಗೆದ್ದಿರೋದು ಸತ್ಯ ಹಾಗೆಯೇ ಒಂದು ಸೀಟ್ನಿಂದ ಒಂಬತ್ತು ಸೀಟ್ ಗೆದ್ದಿದ್ದೀವಿ ಆಮೇಲೆ ವೋಟ್ ಪರ್ಸೆಂಟೇಜ್ ಇದೆಯಲ್ಲ ನಾವು ಮೂವತ್ತು ಹದಿಮೂರು ಪರ್ಸೆಂಟ್ ಹೆಚ್ಚಾಗಿ ತಗೊಂಡಿದ್ದೀವಿ ಅದರಿಂದ ಹಾಗಂತೇಳಿ ನಾವು ಬೆಂತಟ್ಕೊಳ್ಳಕ್ಕೆ ಹೋಗ್ತಾ ಇಲ್ಲ ಸೊ ನಮ್ಮ ಪರ್ಫಾರ್ಮೆನ್ಸು ಕಳೆದ ಬಾರಿಗಿಂತ ಚೆನ್ನಾಗಿದೆ ಆದರೆ ನಮ್ಮ ನಿರೀಕ್ಷೆ ರೀತಿಯಲ್ಲ ಆಗಿಲ್ಲ ಕಾರಣ ನಿನಗೆ ಹೇಳಲ್ಲ ನಿನಗೆಲ್ಲ ಹೇಳಲ್ಲ ಹೇಳ್ತೀನಿ ನಾನು ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ ನಾನು ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ ಮುಂದುವರಿತವೆ ಅಂತಂದ್ರೆ ಪರಿಸ್ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀನಿ ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ ಅದು ಬಡವರ ಪ್ರೋಗ್ರಾಮು ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮು ಅದರಿಂದ ಆ ಕಾರ್ಯಕ್ರಮಗಳು ಬಡವರು ಕಾರ್ಯಕ್ರಮಗಳನ್ನು ಇದೆ ಸರ್ ಇನ್ನು ಇನ್ನೂ ಇದೆಯಲ್ಲ ಈ ತಿಂಗಳು ಇನ್ನೂ ಹತ್ತು ದಿನ ಇದೆಯಲ್ಲ ಸಿ ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು ಮೋಡ ಬಿತ್ತನೆ ಅಂದ್ರೆ ಏನು ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು ನಿನ್ಗೆ ಅರ್ಥ ಮಾಡ್ಕೊಳ್ಳೆಯ ಮೋಡ ಬಿತ್ತನೆ ಅಂತಂದ್ರೆ ಮೋಡ ಇದ್ರೆ ಬಿತ್ತನೆ ಮಾಡೋದು ಮೋಡನೆ ಇಲ್ದವ್ರು ಬಿತ್ತನೆ ಹೆಂಗ್ ಮಾಡ್ತೀರಿ ನಾವು ನೋಡೋಣ ಅದನ್ನು ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ ಐ ಆಮ್ ನಾಟ್ ಇನ್ ಎಕ್ಸ್ಪರ್ಟ್ ಅನ್ ಟೆಕ್ನಿಕಲ್ ಪರ್ಸನ್ ಏಳನೇ ವೇತನ ಆಗೋದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದಾರೆ